Hi friends, good evening. ಇದು ಮಂಗಳವಾರದMini vlog. ಏನು ಸ್ಪೆಷಲ್ ಅಂತಂದರೆ, ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇತ್ತಲ್ಲ, ಅದು ಪೂಜೆ ಮಾಡಿದ್ದೆ, ವ್ರತ ಮಾಡಿದ್ದೆ, ಉಪವಾಸ ಇದ್ದೆ. ಮಂಗಳವಾರ ಬಿದ್ದಿತ್ತಲ್ಲ, ತುಂಬ ಒಳ್ಳೆಯದು. ನಾವು ವರ್ಷ ಪೂರ್ತಿ ಮಾಡೋದು ಒಂದೇ, ಮಂಗಳವಾರ ಬಿದ್ದಾಗ ಮಾಡೋದು ಒಂದೇ. ಮಂಗಳವಾರ ಬಿದ್ದಾಗ ಮಾಡಬೇಕು, ತುಂಬ ಅಂದರೆ ತುಂಬ ಒಳ್ಳೆಯದು. ವರ್ಷಕ್ಕೆ ಒಂದ್ಸಲ ಎರಡು ಸಲ ಏನಾದ್ರು ಮಂಗಳವಾರ ಬಂದೇ ಬರುತ್ತೆ. ಒಂದೊಂದ್ಸಲ ಒಂದೇ ಒಂದು ಸಲ ಬರುತ್ತೆ, ಒಂದೊಂದ್ಸಲ ಎರಡೆರಡು ಸಲ ಬರುತ್ತೆ. ಹಂಗಾಗಿ ಮಂಗಳವಾರ ಬಿದ್ದಾಗಂತೂ ಮಿಸ್ ಮಾಡೋದೇ ಇಲ್ಲ, ಉಪವಾಸ ಮಾಡೇ ಮಾಡ್ತೀನಿ. ವರ್ಷ ಪೂರ್ತಿ ಮಾಡೋಕ್ಕಾಗಲ್ವಲ್ಲ, ಅದಕ್ಕೇನೆ ವರ್ಷಕ್ಕೆ ಒಂದು ಸತಿ ಮಾಡಿದ್ರೆ ವರ್ಷದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಂಗಳವಾರ ತುಂಬ ಒಳ್ಳೆ ದಿವಸ, ಮಂಗಳವಾರ ಬಿದ್ದಿತ್ತಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಬಿಟ್ಟು ಉಪವಾಸ ಮಾಡಿದ್ದೆ. ನನ್ನ ಜೊತೆ ನನ್ನ ಮಗಳೂ ಉಪವಾಸ ಇದ್ಲು. ಬೇಡ ಕಣೆ ಬೇಡ ಕಣೆ ಅಂದರೂ ಕೇಳಲಿಲ್ಲ. ಇಲ್ಲ ಇರ್ತೀನಿ ಇರ್ತೀನಿ, ನನಗೊಂಥರ ಖುಷಿ, ನಾನು ಏನು ಮಾಡ್ತೀನೋ ಅದೆಲ್ಲ ಮಾಡಬೇಕು ಫ್ರೆಂಡ್, ಏನೂ ಮಾಡೋಕ್ಕೆ ಬಿಡಲ್ಲ ನನಗೆ. ಎಲ್ಲನೂ ಮಾಡ್ತೀನಮ್ಮ, ನಾನು ಮಾಡ್ತೀನಮ್ಮ, ನಾನು ಮಾಡ್ತೀನಮ್ಮ ಅಂತಾಳೆ. ಸರಿ ಮಾಡು ಆಯಿತು ಅಂದ್ಬಿಟ್ಟು ಮಾಡಂದ್ಬಿಟ್ಟು ಬಿಟ್ಟಿದ್ದೆ. ಏನೂ ತಿಂದು ಹೋಗಿರಲಿಲ್ಲ, ಏನಿಲ್ಲ, ಒಂದು ಲೋಟ ಹಾಲು ಕುಡ್ಕೊಂಡು ಹೋಗಿಲ್ಲ ಅಷ್ಟೇ. ಬಾಳೆಹಣ್ಣು ತೊಗೊಂಡೋಗಿ ಅಂದ್ರೂ ಬಾಳೆಹಣ್ಣು ತೊಗೊಂಡೋಗಿಲ್ಲ, ಹಂಗೆ ಹೋಗಳು ಸ್ಕೂಲ್ಗೆ. ಇದ್ಲು ಪಾಪ, ಸ್ಕೂಲಲ್ಲಿ ಏನು ಇದು ಮಾಡಿಲ್ವಂತೆ, ಇದ್ಲು ಉಪವಾಸ ಇದ್ಲು. ಉಪವಾಸ ಇದ್ದು ಬಂದ ಮೇಲೆ ಬೆಳಗ್ಗೆ ಎಲ್ಲ ದೀಪ ಹಚ್ಚಿ ಹೋಗಿದ್ದೆನಲ್ಲ, ತಿರ್ಗಾ ಸಂಜೆ ದೀಪ ಹಚ್ಬೇಕು, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ಚಿದೆ. ಆಮೇಲೆ ದೇವ್ರಿಗೆ 108 ಕಡಲೆ ಸಾರಿ ಕಡಲೆಕಾಳ್ದು ಹಾರ ಮಾಡಾಕೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ನಾನು ಮಾಡೋಣ ಅಂದ್ಬಿಟ್ಟು ನಾನು ನೆನೆಸಿದ್ದೆ. ಅದನ್ನೂ ಮಾಡೋಕೆ ಬಿಡಲಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಲು. ಆ ಕೈಗೆ ಒಂದು ಮೂರ್ನಾಲ್ಕು ಸಲ ಚುಚ್ಕೊಂಡ್ಲು, ಆದರೂ ಬಿಡಲಿಲ್ಲ, ಅವಳೇ ಮಾಡಿದ್ಲು. ಕೊಡೆ ನಾನು ಮಾಡ್ತೀನಿ, ನಿನ್ನ ಕೈಯೆಲ್ಲ ಚುಚ್ಕೋತಾ ಇದೀಯ ಅಂದರೂ ಕೇಳಲಿಲ್ಲ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಇದ್ಲು. ಸರಿ ಏನಾರು ಮಾಡ್ಕೊ ಹೋಗು ಅಂದ್ಬಿಟ್ಟು ಪಾಪ ಮಾಡಿದ್ಲು. ಆಮೇಲೆ ಊಟ ತಿರ್ಗಾ ಮಾಡಬೇಕಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಬೇಕಲ್ಲ ಅಂದ್ಬಿಟ್ಟು ರೈಸ್ ತಿನ್ನಬಾರ್ದು ಅಂತಂದ್ಬಿಟ್ಟು ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿಗೆ ನೆನೆಸ್ಬಿಟ್ಟು ಹೋಗೋಣ. ಬಂದ ತಕ್ಷಣ ಅವಳು ಪಾಪ ಹಸ್ಕೊಂಡಿರ್ತಾಳಲ್ಲ, ಮಾಡ್ಕೊಡೋಣ ಬಂದ ತಕ್ಷಣ ಅಂದ್ಬಿಟ್ಟು ಪಾಪ ಕಲಸಿಟ್ಬಿಟ್ಟೆ. ನೆಂದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬಂದ ತಕ್ಷಣ ಹಾಕೊಡ್ಬೋದಲ್ಲ ಅಂದ್ಬಿಟ್ಟು ನೋಡಿ ಎಲ್ಲ ಪೋಣಿಸಿದ್ಲು ಪಾಪ. ಕೈಗೆ ಮೂರ್ನಾಲ್ಕು ಸಲ ಚುಚ್ಕೊಂಡು ಚುಚ್ಕೊಂಡು ಪೋಣಿಸಿದ್ಲು. ಆಮೇಲೆ ಟೈಮ್ ಅಲ್ಲೇ 8 ಗಂಟೆ ಆಗೋಗಿತ್ತು. ಅಂದರೂ ತುಂಬ ಲೇಟೇ ಆಯಿತು ಪೂಜೆ, ಲೇಟೇ ಮಾಡ್ತಾರೆ. ಅದು ತುಂಬ ಮಂಗಳವಾರ ಬೇರೆ ಬಿದ್ದಿದೆಯಲ್ಲ, ಹೋಮ ಅದು ಇದೆಲ್ಲ ಮಾಡಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಜನ ಇರ್ತಾರೆ, ಲೇಟಾಗಿ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿಕೊಂಡೇ ಇದ್ದೆ ಮನೇಲಿ. ಆದ್ರೂ ಜನದ ಮಧ್ಯೆ ಸಿಗಾಕೊಂಡೆ. ಎಷ್ಟು ಜನ ಇದ್ದರು ಅಂದರೆ ತುಂಬ ಅಂದರೆ ತುಂಬ ಜನ ಇದ್ರು ನೋಡಿ ಫ್ರೆಂಡ್, ಎಷ್ಟು ಜನ ಇದ್ದಾರೆ. ಅಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡೋಕ್ಕೂ ಆಗಲಿಲ್ಲ. ಅದಕ್ಕೆ ನಾನು ನೋಡೋವರೆಗೂ ನೋಡಿ, ಅಯ್ಯೋ ಆಗಲಿ ಜನ ಖಾಲಿ ಆಗಲಿ, ಬೇಕಾದ್ರೆ ನಿಧಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನ್ಯಾಯ ಮಾಡಿ ಸುಮ್ಮನೆ ಸೈಲೆಂಟಾಗಿ ಅಂತ ಕೂತ್ಕೊಂಡ್ಬಿಟ್ಟೆ. ಆಮೇಲೆ ಜನ ಎಲ್ಲ ಇನ್ನೂ ಇದ್ದರು. 8 ಗಂಟೆಗೇನೋ ಹೋದೆ, ಮನೆಗೆ ಬರೋಷ್ಟ್ರಲ್ಲಿ 9 ಗಂಟೆ 9:30 ಆಗೇ ಬಿಡ್ತು. ಅಷ್ಟು ಜನ ಇದ್ದರು ಮಂಗಳವಾರ, ಅಷ್ಟು ಜನ ಉಪವಾಸ ಮಾಡಿದರು. ತುಂಬ ಒಳ್ಳೇದೆಲ್ಲ ಅಂದ್ಬಿಟ್ಟು ಮಾಡಿದರು. ಆಮೇಲೆ ಕಾಯ್ತಾ ಕೂತಿದ್ದೆ. ಆಮೇಲೆ ಹೋಮ ಮಾಡಿದ್ದೆಲ್ಲ ನನ್ನ ಮಗಳಿಟ್ಟಿದ್ದೆ, ಅದು ಎಣ್ಣೆ ಬೇರೆ ಸೋರ್ತಾ ಇತ್ತು. ಉಪವಾಸ ಮಾಡಬೇಕು, ತಿಂಗಳಿಗೆ ಒಂದು ಸಲಿನಾದ್ರು ಉಪವಾಸ ಮಾಡಬೇಕಂತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಫಸ್ಟೆಲ್ಲ ಮಾಡ್ತಾಯಿದ್ದೆ, ಇತ್ತೀಚೆಗೆ ಮಾಡೋದೆಲ್ಲ ಬಿಟ್ಬಿಟ್ಟು ಗುರುವಾರ ಜಾಸ್ತಿ ಮಾಡ್ತಾಯಿದ್ದೆ, ಇತ್ತೀಚೆಗೆ ಮಾಡೋದು ಬಿಟ್ಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಯಾಕೋ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಮತ್ತು ನನಗೆ ಗ್ಯಾಸ್ಟ್ರಿಕ್ ಆದರೆ ತಲೆನೋವು ಬಂದುಬಿಡುತ್ತೆ. ಅದಕ್ಕೇ ಜಾಸ್ತಿ ಇವಾಗ ಮಾಡೋಕ್ಕೆ ಹೋಗಲ್ಲ.
ಆಮೇಲೆ ನೋಡಿ, ನನ್ನ ಮಗಳು ಗಣೇಶನಿಗೆ ಚಿಕ್ಕ ಪುಟ್ಟ ಗಣೇಶ ಇತ್ತು, ಅದಕ್ಕೇ ಕಡಲೆಕಾಳು ಹಾರ ಹಾಕ್ಬಿಟ್ಟು ಆಮೇಲೆ ಎಕ್ಕದ ಹೂವು ಅದೆಲ್ಲ ಹಾಕಿ ಇಟ್ಲು. ಆ ಜಾಗ ಇರಲಿಲ್ಲ, ಅಲ್ಲೇ ಸಂದಿಲೇ ಬಸ್ಕಿ ಹೊಡಿತಾ ಇದ್ಲು. ಆಮೇಲೆ ನಾನು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಬಿಟ್ಟು ಮಂಗಳಾರತಿ ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಆಮೇಲೆ ಬಂದ್ವಿ. ಟೈಮ್ ಆಗೋಯ್ತು. ಆ ಗ್ಯಾಸ್ಟ್ರಿಕ್ಗೆ ತಡೆಯೋಕ್ಕಾಗದೆ ನನಗೆ ತಲೆನೋವು ಬಂದ್ಬಿಡುತ್ತೆ ಫ್ರೆಂಡ್, ಆಗೋದೇ ಇಲ್ಲ. ಗ್ಯಾಸ್ಟ್ರಿಕ್ ಹೆವಿ ಆಗಿಬಿಡುತ್ತೆ ಅವಾಗ. ನೋಡಿ, ವಿಕ್ಸ್ ಒಂದು ಸ್ವಲ್ಪ ತಲೆಗೆ ಹಣೆಗೆ ಹಚ್ಕೊಂಬಿಟ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದನ್ನೇ ಇವಳಿಗೆ ಹೇಳ್ತಾ ಇದ್ದೆ, ಏನಕ್ಕೆ ಹಿಂಗೆ ಹಚ್ಕೋತಾ ಇದ್ದೀರಿ ಎಂಟಿಗೆ ಅಂತ ಕೇಳ್ತಾಳೆ, ಹೇಳ್ತಾ ಇದ್ದೀನಿ.
ಹಿಂಗ್ ಬಂದಿರುತ್ತೆ.
ಬೆಳಗ್ಗೆಯಿಂದ ಇದ್ದಳು, ಇವಾಗ ಏನೋ ಹೊಟ್ಟೆ ಹಸಿವು ಆಗ್ತೈತೆ ನಿನಗೆ? ಇನ್ನೊಂದು 10 ನಿಮಿಷ ಕಾಲು ಗಂಟೆ ಅಪ್ಪ, ಚಂದ್ರ ಕಾಣಿಸುತ್ತೆ ಅಲ್ಲೇನೆ ಸೋನಾ? ಹೆಂಗಾಡ್ತಾಳೆ ನೋಡು.
ಹೋಗ್ಬಿಟ್ಟು ವೈಟ್ ಕಲರ್ ದಪ್ಪ ದಪ್ಪ ಬಂದಿರುತ್ತೆ ನೋಡು, ಬಂದಿದ್ರೆ ಹೂ ಅನ್ನು, ಇಲ್ಲಾಂದ್ರೆ ಓಡ್ ಬೇಗ.
ದೇವಸ್ಥಾನಕ್ಕೆ ಹೋಗಿ ಬರೋರ್ಗು ಸುಮ್ಮನೆ ಇದ್ಲು, ದೇವಸ್ಥಾನದಿಂದ ಬಂದಮೇಲೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡ್ತಾಳೆ ಪಾಪ. ಅಮ್ಮ ಚಂದ್ರ ಬಂದಿಲ್ಲ ಚಂದ್ರ ಬಂದಿಲ್ಲ ಅಂತ ಇದು ಮಾಡ್ತಾಯಿದ್ಲು. ಹೆಂಗೂ 10 ಗಂಟೆವರೆಗೂ ಕಾದ್ವಿ, ಚಂದ್ರ ಬರಲೇ ಇಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಪಾಪ ಅವಳಿಗೆ ಹೊಟ್ಟೆ ಹಸ್ಬಿಟ್ಟಿತ್ತು, ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿತ್ತು. ಆಮೇಲೆ ನಾನು ಮೇಲೆ ಹೋದೆ, ಇನ್ನೊಂದು 10 ಗಂಟೆಗೆ ಒಂದ್ಸಲಿ ಹೋದೆ ತಿರ್ಗಾ ಮೇಲೆ ಬಂದಿರುತ್ತಾ ನೋಡೋಣ ನೋಡೋಣ ಅಂತ. 10 ನಿಮಿಷ ವೆಯ್ಟ್ ಮಾಡಿದೆ, ಬಂದೇ ಇಲ್ಲ, ಎಲ್ಲೂ ಕಾಣಿಸ್ಲೇ ಇಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಕ್ಯಾಲೆಂಡ್ರಲ್ಲೋ ಫೋನಲ್ಲೋ ನೋಡ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಊಟ ಮಾಡೋಣ ಅಂತ ಅಂದ್ಬಿಟ್ಟು, ಪಾಪ ಅಷ್ಟು ಊಟ ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಆಮೇಲೆ ಪಾಪ ಅವಳಿಗೆ ಇದು ಮಾಡಿಕೊಟ್ಟೆ.
ಬಂದಿಲ್ಲ ಮಮ್ಮಿ.
ಒಂದು ಲೈಟ್ ಹಾಕು. ಏನೇ ಮಾಡೋದು ಸೋನು, ಚಂದ್ರ ಬಂದಿಲ್ಲ. ಲೈಟ್ ಹಾಕ್ ಸೋನು ಅಲ್ಲಿ.
ಬನ್ನಿ ಇಬ್ರು ಆ ಕಡೆ ಕುತ್ಕೊಂಡು
ಕಾಣ್ತಿದ್ದೀನಿ ನಾನು.
ಸ್ಕ್ರೀನ್ ತೆಗೆದ್ರೆ ಕಾಣ್ತೀರ. ಸ್ಕ್ರೀನ್ ತೆಗಿಯಕ್ಕೆ ಹೇಳಿ. ಯಾರೋ ಚೆನ್ನಾಗಿ ವಾಸನೆ ಬಿಡ್ತವ್ರೆ.
ಆ ಕಡೆ ಪಕ್ಕದ ಮೇಲೆ ಯಾರೋ ನಾನ್ ವೆಜ್ ಮಾಡ್ತಾಯಿದ್ರು, ಅದಕ್ಕೆ ಆಂಟಿ ಗೊಮ್ಮ ಅನ್ನಿಸ್ತವ್ರೆ ಅಂತ ಹೇಳ್ತಾ ಇದ್ಲು ಮಂಗಳವಾರ. ಆಮೇಲೆ ನಾನು ಬಂದು ಮೇಲಿಂದ ಅದೇ ಕಾದ್ವಿ, 10 ಗಂಟೆ 10:15ವರೆಗೂ ಕಾದ್ವಿ, ಬರಲಿಲ್ಲ ಚಂದ್ರ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹಾಗೆ ನಮಸ್ಕಾರ ಹಾಕೊಂಬಿಟ್ಟು ರೊಟ್ಟಿ ಹಾಕ್ಕೊಂಡು ಮೊಸರು ಏನು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ತಿನ್ನಬಾರ್ದು ಅಂತಂದಿದ್ರಲ್ಲ, ಅದಕ್ಕೆ ಮೊಸರೇ ಹಾಕ್ಕೊಂಡು ತಿಂದ್ವಿ ಫ್ರೆಂಡ್. ಆಮೇಲೆ ಪ್ರಸಾದನೂ ಕೊಟ್ಟಿದ್ದರು, ಪ್ರಸಾದ ಎಲ್ಲ ತಿಂದ್ಬಿಟ್ಟು ಮಲ್ಕೊಂಡ್ವಿ ಫ್ರೆಂಡ್. ಇದಾಗಿತ್ತು ನನ್ನ ಪುಟ್ಟ ಮಿನಿ ವ್ಲಾಗು. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಫಾಲೋ ಮಾಡಿ. Thank you, bye bye, good night.